ಹಲೋ.
ಕಮಲಮ್ಮರೇ, ವೆಂಕಟೇಶ್.
ಹಾ ಅಣ್ಣ ಹೇಳಣ್ಣ.
ಎಲ್ಲಿ ನಿನ್ನೆ ಹೇಮಶೇಖರ್ ಮನೆಗೆ ಬಂದಿದ್ರಂತಲ್ಲ?
ನೀವು ಬರ್ಲೇ ಇಲ್ವಲ್ಲ?
ಏ ನಾ ಬರೋಣ ಅಂದ್ರೆ ನಿಮ್ದು ಏನು ಒಂದು ಕರೆಕ್ಟಾಗಿ ಹೇಳ್ತಿರಲ್ಲ, ಎಂತ ಮಾಡೋದು ಕಮಲಮ್ಮ?
ಏನ್ ಅಣ್ಣ, ನಾನು ಏನ್ ನಾನು ಏನ್ ಹೇಳಿದ್ದೆ ಅಣ್ಣ ನಿಮಗೆ? ಅವತ್ತಿಂದಲೂ ನಾನು ಹೇಳಿದೀನಿ, ನನಗೆ ದೇವ್ರಣೆ ನೀವು ಆದ್ರೆ ನಂಗೆ ಸಂತೋಷ. ಯಾವ ಟೈಪ್ ಆರು ಮಾಡಿ ಅಂದ್ರೆ ನೀವು ಹೇಳಿದ್ ಕೇಳಲ್ಲ. ನನಗ್ ಇಲ್ಲಿ ನೋಡಿದ್ರೆ ಸತ್ಯ ಪ್ರಮಾಣ ಮಾಡಿಸ್ಕೊಂಡು ಇದ್ ಮಾಡ್ತಾರೆ. ಎಂತ ಮಾಡೋದಣ್ಣ? ನನಗ್ ಮೂರ್ ದಿನ ಟೈಮ್ ಕೊಡಿ. ನಾನು ಹೇಳಿದೀನಿ ಹೇಮಶೇಖರ್, ಮೂರ್ ದಿನ ಟೈಮ್ ಕೊಡಿ. ಮೂರ್ ದಿನದಲ್ಲಿ ಯಾರನ್ನಾರು ಒಬ್ರು ನಿಮಗೆ ತಲುಪ್ಸಿದ್ರ ಆಯ್ತಾ?
ಹಂಗಲ್ಲ ಕಮಲಮ್ಮರೇ, ಮೂರು ದಿವಸ ಟೈಮ್ ಕೊಡಿ ಅಂತ ಹೇಳಿದ್ರಂತೆ.
ಹಾ.
ನಮ್ಮ ಪರಿಸ್ಥಿತಿ ಏನಾಗುತ್ತೆ ಅಂದ್ರೆ, ನಾವು ನಾಳೆ ಬೆಳಿಗ್ಗೆ ಈಗ ಅಲ್ಲಿ ಪುಟ್ಟಣ್ಣನ ಕ್ಯಾಂಡಿಡೇಟ್ ಅಂತ ಹೊರಟಿಯಾರಂತೆ.
ಇಲ್ಲ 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 ಇಲ್ಲ, ನಿಮ್ ನೀವು ಮಾಹಿತಿನೇ ಸುಳ್ಳು, ನಿಮ್ಮ ಮಾಹಿತಿನೇ ಸುಳ್ಳು.
ಹಾ ಹಾ
ಪುಟ್ಟಣ್ಣನ ಡೈರೆಕ್ಟ್ ನಾನು ಕೇಳಿದೆ, ಎಲ್ರ ಬಾಯಲ್ಲಿ ಪುಟ್ಟಣ್ಣ ಕಂಟೆಸ್ಟ್ ಮಾಡಲ್ಲ, ಪುಟ್ಟಣ್ಣ ನಾನು ಆ ಜಡ್ಪಿಗೆ ತೊಂದರೆ ಆಗುತ್ತೆ, ಅವರು ಪಕ್ಷದವರೆಲ್ಲ ತೀರ್ಮಾನ ಮಾಡಿದ್ದಾರೆ, ಆ ಮುಂದೆ ಎಲೆಕ್ಷನ್ಗೆ ಟಿಕೆಟ್ ಕೊಡ್ತೀವಿ ಅಂತೇಳಿ ಪುಟ್ಟಣ್ಣ ಆಗ್ತಾರೆ ಅನ್ನೋದು ಮಾತು ಮಾತ್ರ ಸುಳ್ಳು. ಆ ಒಮ್ಮನ್ ಬಾಯಿ ಕೈ ಹಾಕಿ ನಾವು ಉಳಿಯಲ್ಲ, ನನಗೆ ಯಾವುದೇ ಕಾರಣಕ್ಕೂ ನಂಗೆ ಬೇಡ ಅಂತ ಹೇಳಿದ್ದಾರೆ.
ಸರಿ, ಈಗ ಈಗ ಯಾರು ನಮ್ಮ ಜೊತೆ ಬರ್ತಾರೆ ಈಗ ಆಶಾ ಮೋಹನ್ ಇದಾದ್ರೆ?
ಈಗ ನಿಮಗೆ ಆಶಾ ಮೋಹನ್ ಆದ್ರೆ ಸ್ವಲ್ಪ ದೊಡ್ಡ ಪುಟ್ಟಣ್ಣ ಕಣಕ್ಕೆ ಏನಾರು ಇಳ್ದಿದ್ರೆ ಏನೋ ಆಗೋದೇನೋ ಅನ್ನಿಸ್ತಾ ಇದೆ.
ಹ್ಮ್
ಈಗ ನಾವಿನ್ನು ಮೂರ್ ದಿನದಲ್ಲಿ ನಾನು ಯಾರಾದ್ರೂ ಒಬ್ರು ಅವ್ರು ಇವ್ರು ಅಂತ ನಿಮಗೆ ಬೇಡ ಕತೆ, ಹ ನಾನ್ ಅವ್ರು ಇವ್ರು ಬೇಡ.
ಹ್ಮ್ ಹಾ
ಮೂರ್ ದಿನದಲ್ಲಿ ಏನಾಗುತ್ತೆ ನಮ್ ಮೀಟಿಂಗ್ ಒಂದ್ ಕರೀಲಿ, ಆ ಮೀಟಿಂಗ್ ಅಲ್ಲಿ ಏನ್ ಮಾತು ಬರುತ್ತೆ, ಅಕಸ್ಮಾತ್ ಪುಟ್ಟಣ್ಣ ಆಗೋದಾರು ಅವತ್ತೇ ಗೊತ್ತಾಗುತ್ತಲ್ಲಣ್ಣ.
ಹಾ
ಅಲ್ಲೇ ಪುಟ್ಟಣ್ಣ ಆಗೋದಾದ್ರೆ ಆವತ್ತು ನಮ್ ಮೀಟಿಂಗ್ ಅಲ್ಲೇ ಗೊತ್ತಾಗುತ್ತೆ.
ಹಾ ಹಂಗಲ್ಲ ರೀ, ಈಗ ಹಂಸನಿಗೆ ಕೈ ಹಾಕ್ಯಾರ ಇವತ್ತು ಬೆಳಗ್ಗೆ,
ಹಾ ಹಾ ಹಾ
ಆಯ್ತಾ? ಹಂಸನಿಗೆ ಕೈ ಹಾಕ್ಯಾರೆ.
ನಾನ್ ಹೇಳಿಲ್ವಾ, ನಾನು ಎಂ ಶಂಕರಣ್ಣನ್ ಕೇಳಿದ್ನಲ್ಲ, ನಿಮ್ಮ ಪಕ್ಷದವ್ರು ನಿಮಗೆ ಗಟ್ಟಿ ಇದಾರ ಅಂತ ಫಸ್ಟ್ ಕೇಳ್ದೆ ನಾನು.
ನಾನ್ ಅದಕ್ಕೆ ಹೇಳಿದ್ದು, ಹಂಸನಿಗೆ ಕೈ ಹಾಕಿ ಪುಟ್ಟಣ್ಣ ತಪ್ಪಿ ಸುಧೀರ್ ಆಗೋದು ಅಂತ ಒದ್ದಾಡ್ತಿದ್ದಾರೆ,
ಹಾ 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 ಹಾ.
ಆಯ್ತಾ? ಆಗ ನಿಮ್ದು ಏನಾಗುತ್ತೆ, ನಿಮ್ದು ಆಶಂದ ಏನಾಗುತ್ತೆ?
ನೀವು ಅದ್ರ ಅಣ್ಣ, ನಾನು ಒಂದು ನಿಮಗೆ ಮಾಹಿತಿ ಕೊಡ್ಲಾ?
ಹಾ
ಒಂದೇ ಮಾಹಿತಿ, ಹೆಚ್ಚಿಗೆ ಬೇಡ.
ಹಾ
ಪುಟ್ಟಣ್ಣ ಸುಧೀರಣ್ಣ ಆಗದಾದ್ರೆ ನೀವು ಆದ್ರೆ ಅಂತಲೇ ಲೆಕ್ಕ.
ಹಾ ಹಂಗೆ ನಾನು ಹೆಂಗ ಆಗ್ತೀನಿ?
ಹೆಂಗೆ ಯಾರು ನಮ್ ಕಡೆ ಯಾರು ಬರ್ತಾರೆ?
ನಿಮ್ ಕಡೆ ಯಾರು ಬರ್ತಾರೆ ಅಂತ ಬೇಕಲ್ಲ, ನನಗೆ ಕನ್ಫರ್ಮೇಶನ್ ಆಗ್ಬೇಕಲ್ಲ ಯಾರು ಅಂತ.
ನಿಮಗೆ ನಾನು ಹೇಳಿರೋರು ಇದಾರೆ, ನಮ್ ನಮಗೆ ಯಾರು ಆಗ್ಲಿ, ನಿಮಗ್ ಒಂದ್ ಸೀಟ್ ಬಂದ್ರ ಆಯ್ತಾ?
ಹಾ ಅಲ್ಲ, ಒಂದ್ ಸೀಟ್ ಅಂದ್ರೆ ನೀವು ಬರ್ತೀರಾ, ಆಶಾ ಮೋಹನ್ ಬರ್ತಾರಾ, ಪುಟ್ಟಣ್ಣ ಬರ್ತಾರಾ?
ಯಾರಾದ್ರೂ ಆಗ್ಲಿ ಅಣ್ಣ, ಒಂದ್
ಒಂದಾಗಲ್ಲ, ನಮ್ಮಿಂದ ಒಂದ್ ಒಂದ್ ಸೀಟ್ ಅಂದ್ರೆ ನಮ್ಗೆ ಎರಡು ಸೀಟ್ ಬೇಕಲ್ಲ.
ಎರಡ್ ಸೀಟ್ ಆದ್ರೆ ಜವಾಬ್ದಾರಿ ನಾನಲ್ಲ, ನಾ ಒಂದ್ ಸೀಟಿಗಂತೂ ಗ್ಯಾರಂಟಿ ಹೇಳ್ಬೋದಿತ್ತು.
ಒಂದ್ ಸೀಟ್ ಅಂದ್ರೆ ನೀವು ಬರ್ತೀರಾ?
ನೀವು ಹಂಸನ ಕರೆಕ್ಟ್ ಗಟ್ಟಿಯಾಗಿದ್ದೀರಣ್ಣ, ಒಳ್ಳೆ ಕಸರ.
ಅಲ್ಲ ಅಲ್ಲ, ಅವರು ಟೈಟ್ ಮಾಡ್ತಿದ್ದಾರೆ ಸುಧೀರ್ನ ಏನೋ ಮಾಡಕ್ಕೆ ಅಂತ ಹೇಳಿ ಅದನ್ನ ವ್ಯವಸ್ಥೆ ಆಗ್ತಾ ಇದೆ ಪುಟ್ಟಣ್ಣನ ವ್ಯವಸ್ಥೆಯಲ್ಲಿ.
ಹಾ.
ಆ ತರ ಆಗ್ತಾ ಇದೆ.
ಹಾ.
ಬಟ್ ನಾವು ಟೈಟ್ ಬಿಡಲ್ಲ, ಅವನ್ನ ಟೈಟ್ ಮಾಡ್ತೀವಿ.
ಅಲ್ಲ ಅಣ್ಣ, ಪುಟ್ಟಣ್ಣಂದಾದ್ರೆ ನಾವು ಕಂಟೆಸ್ಟ್ ಆಗ್ತೀವಿ, ನಮ್ಗೂ ಕೊಡಿ ಅಂತ ಕೂರ್ತೀವಿ. ಸುಧೀರನ್ ಹೆಂಗ್ ಮಾಡಕ್ ಬಿಟ್ಬಿಡ್ತೀವಿ ಹೇಳಿ ನೋಡೋಣ.
ಅಲ್ಲ ಈಗ ಅವ್ರು ಅವರು ಹಠ ಮಾಡಿ ಪ್ರಾಣೇಶ್ ಗೌಡ್ರು ಸುಧೀರ್ನೇ ಮಾಡ್ತೀನಿ ಅಂತ ಹೊರಟಾಗ ಏನ್ ಮಾಡ್ತೀರಾಗ?
ಸೊ ಪ್ರಾಣೇಶಣ್ಣ ನಾವು ಕೇಳ್ತೀವಲ್ಲ, ನಾವು ಆಗ್ಬೇಕು ನಮ್ಗೆ ಕೊಡಿ ಅಂತ. ಅದೇನ್ ಪ್ರಾಣೇಶಣ್ಣ ಅವ್ರಿಗೆ ಮಾತ್ರ ಮಾಡ್ತಾರೆ ಕೋರ್ ಕಮಿಟಿಲಿ, ಹಂಗಾರೆ ಬಿಟ್ಬಿಡ್ತೀವಾ? ಸುಧೀರನ್ ಬಾಯಿ ಹಾಕ್ಲಿ, ಅದ್ರ ಕತೆ ಆಮೇಲೆ ಆಗುತ್ತೆ. ಒಳ್ಳೆ ಕತೆ ಆಯ್ತಲ್ಲ.
ಆಗ ಪುಟ್ಟಣ್ಣ ಏನ್ ಮಾಡ್ತಾರೆ?
ಯಾರು ಪುಟ್ ಪುಟ್ಟಣ್ಣ ಯಾವುದೇ ಕಾರಣಕ್ಕೂ ಪಕ್ಷ ಬಿಟ್ಟು ಹೋಗಲ್ಲ.
ಪುಟ್ಟಣ್ಣ
ಅವರು ಏಟಿ ಸಿಕ್ಬಾರ್ದು ಗೇಟಿ ಸಿಗ್ಬಾರ್ದು ಅನ್ನೋ ವ್ಯವಹಾರದಲ್ಲಿ ನಿಂತಿದಾರ ಅವರು.
ಹಾ
ಆಯ್ತಾ? ಯಾವುದೇ ಕಾರಣಕ್ಕೂ ನೀವು ಆ ಪುಟ್ಟಣ್ಣ ಸುಧೀರಣ್ಣ ಆದ್ರೆ ಅದ್ರ ಪಿಚ್ ಬೇರೆ ಆಗ್ತವೆ, ಅದ್ರ ಪಿಚ್ ಬೇರೆ ಆಗುತ್ತೆ.
ಹಾ ಹಾ
ನೀವು ತಲೆ ಕೆಡ್ಸ್ಕೋಬೇಡಿ ಆಯ್ತಾ?
ಹ್ಮ್
ನಿನ್ನ ಮೂರ್ ದಿನ ನೀವು ಟೈಮ್ ಕೊಡಿ, ನಾನು ಹೇಳೋ ರಾಜೀನಾಮೆ ಅಕ್ಸೆಪ್ಟ್ ಆಗ್ಲಿ.
ಹ್ಮ್
ಆಮೇಲೆ ಅಕಸ್ಮಾತ್ ಆಶಕ್ನೇ ಒಂದ್ ವೇಳೆ ಆ ಲಾಟ್ರಿ ಬಂದು ಆಶಕ್ಕೂ ಯಾರು ಸಪೋರ್ಟಿಂಗ್ ಮಾಡ್ತಾ ಇಲ್ಲ.
ಹಾ
ಆಶಕ್ಕೇನು ಹತ್ತು ಲಕ್ಷ ಕಳಿಯಕ್ಕೆ ರೆಡಿ ಇಲ್ಲ. ಅಲ್ಲ, ಹತ್ತು ಲಕ್ಷ ಕೊಡ್ತೀನಿ ಅಂದ್ರು ನಿಮ್ದ್ರಲ್ಲಿ ಬರಕ್ ಯಾರು ರೆಡಿ ಇಲ್ಲ. ಧರ್ಮಣ್ಣ ಕೈಗೆ ಸಿಗ್ತಾ ಇಲ್ಲ.
ಹಾ
ಧರ್ಮಣ್ಣ ಟ್ರೈ ಮಾಡ್ತಾರೆ, ಕೈ ಸಿಗ್ತಾ ಇಲ್ಲ. ಪುಟ್ಟಣ್ಣ ಹೇಳಿದಾರಂತೆ ಧರ್ಮಣ್ಣ ನಾನು ಮೀಟ್ ಮಾಡಿಸ್ತೀನಿ ಅಂತ.
ಹಾ ಹಾ
ಹಾ, ಇದು ಏನ್ ಪಿಚ್ಚು ಅಂತ ಇನ್ ಮೂರ್ ದಿನದಲ್ಲಿ ಗೊತ್ತಾಗುತ್ತಣ್ಣ, ಮೂರ್ ದಿನದಲ್ಲಿ ಗೊತ್ತಾಗುತ್ತೆ ಆಯ್ತಾ?
ಈಗ ನಮ್ಮ ನಮ್ಮಲ್ಲಿ ಹಂಸ ಹೋದ್ರೆ ಪರಿಸ್ಥಿತಿ ಆದ್ರೆ ಧರ್ಮಣ್ಣ ಎಲ್ಲೂ ಹೋಗಲ್ಲ ಬಿಡಿ,
ಹಾ,
ಆಯ್ತಾ?
ಇಲ್ಲ ಹಂಸ ಬರಲ್ಲ.
ಹಾ
ನಾನ್ ಮೇಡಮ್ ಮಾತ್ ಕೊಟ್ಟಿದೀನಿ, ತುಂಬಾ ಮಾತಾಡಿಸ್ತಾರೆ ಹಂಜನ್ನ, ಬರಲ್ಲ.
ಹಾ ಹಾ
ಪುಟ್ಟಣ್ಣ ನನಗೆ ಕೊಟ್ರೆ ನಾನ್ ಅದ್ ಪಿಚ್ ಬೇರೆ ಮಾಡ್ಕಂತೀನಿ ಅಂತ ಹೇಳಿದ್ದು ನಿಜ.
ಹಾ
ಆದ್ರೆ ಪುಟ್ಟಣ್ಣ ನಾನ್ ಆಗಲ್ಲ, ನಾನು ಆ ಒಮ್ಮನ ಎದುರುಗಡೆ ಬಾಯಿ ಕೋಲ್ ಹಾಕಲ್ಲ ಅಂತ ಹೇಳಿದಾರೆ ಕಣಣ್ಣ.
ಹಾ ಈಗ ಪ್ರಯತ್ನಗಳಾಗ್ತಿದೆಯಲ್ಲ,
ಈಗಾಗಿದ್ದು ನಂಗ್ ಮಾಹಿತಿ ಇಲ್ಲ.
ಈಗ ಬೆಳಗ್ಗೆಯಿಂದ ಬೇರೆ ಪ್ರಯತ್ನ ನಡೀತಾ ಇದೆ ಹೇಳಿ.
ಹಾ ಹಾ ಈಗ ಒಂದ್ ವೇಳೆ ಪುಟ್ಟಣ್ಣ ಅಣ್ಣ ನಂಗ್ ಮೀಟಿಂಗ್ ಆಗದೆ ನಾನು ನೋಡಿ ಇನ್ನೂ ಎಂಟು ದಿನ ಟೈಮ್ ಇದೆ ಆಯ್ತಾ?
ಹಾ ಅಲ್ಲ, ನಿನ್ನೆ ಹೇಮಶೇಖರ್ ಅಂತ ಹೇಳಿದ್ರಂತಲ್ಲ, ನಾವು ಈಗ ನಾವು ಅವ್ನು ಪುಟ್ಟಣ್ಣ ಏನೋ ನಿಲ್ಲದ ಅಂತ ಆದ್ರೆ ನಾವೇನೋ ಬೇರೆ ಡಿಸಿಷನ್ ತಗೊಂತೀವಿ, ಮೂರು ಜನ ಬರ್ತೀವಿ ಅಂತ.
ಹಾ, ಮೂರ್ ಜನ ಬರಕ್ ಹೋಗಲ್ಲ, ಮೂರ್ ಜನ ಆಗಲ್ಲ.
ಹಾ
ಒಂದ್ ಒಂದು ಸೀಟ್ ಒಂದು ಸೀಟ್ ಪ್ರಯತ್ನ ಪಡ್ಬೋದು ಅಷ್ಟೇ. ಹ ಒಂದು ಇಲ್ಲ, ನಾನ್ ನಾನ್ ಬರಲ್ಲ ಅಣ್ಣ, ನಾನ್ ಬರಲ್ಲ.
ಯಾರು ನೀವೇ ಬರ್ತೀರಾ, ಯಾರು ಬರ್ತೀರಾ ಅಂತ?
ನಾ ಬೇರೆ ವ್ಯವಸ್ಥೆ ನಾ ಮಾಡ್ತೀನಿ, ಬೇರೆ ವ್ಯವಸ್ಥೆ ನಾ ಮಾಡ್ತೀನಿ.
ಹಾ ಈಗ ಪುಟ್ಟ ಪುಟ್ ಪುಟ್ಟಣ್ಣ ಸುಸೀ ನಿಂತ್ರೆ ನೀವು ಅವ್ರಿಗೆ ಓಟ್ ಹಾಕಲ್ಲ, ನಮ್ಗೆ ಓಟ್ ಹಾಕ್ತೀರಾ?
ಅಕಸ್ಮಾತ್
ಅದು ಗ್ಯಾರಂಟಿ.
ಪುಟ್ಟ ಅಲ್ಲ, ಪುಟ್ಟಣ್ಣ ಅಕಸ್ಮಾತ್ ನಿತ್ರೆ ನಾನು ಆ ಓಟು ಪುಟ್ಟಣ್ಣಗೆ ಮಾಡೋದು, ಬೇರೆ ಬೇರೆ ಓಟ್ ನಿಮಗೆ ತಪ್ಪಿಸ್ತೀನಿ ಆಯ್ತಾ?
ಹಾ ಹಾ ಇವ್ರದ್ದು ಆಶಮ ಒಂದು.
ಅದ್ ಆಶಾ ಮೋಹನ್ ಆಗ್ಲಿ ಮನೋಜ್ ಆಗ್ಲಿ, ನಾನು ನಾನ್ ವ್ಯವಸ್ಥೆ ಮಾಡ್ತೀನಿ ಅಂತ ಪುಟ್ಟಣ್ಣ ನಿತ್ರೆ ನೀವೇ ಅಧ್ಯಕ್ಷರು ಆಯ್ತಾ?
ಹಾ ಹಾ
ಇದು ಗ್ಯಾರಂಟಿನಾ?
ಹಾ
ಇದು ಗ್ಯಾರಂಟಿ ಒಪ್ತೀರಾ ಇಲ್ಲ?
ಅಲ್ಲ, ಯಾವ ಥರದಲ್ಲಿ ಆಗತ್ ಬೇಕಲ್ಲ.
ಈಗ ಪುಟ್ಟಣ್ಣ ಕಣಕ್ಕಿಳಿಬೇಕು ನಮಗೆ, ಪುಟ್ಟಣ್ಣ ಕಣಕ್ಕಿಳಿಬೇಕು, ಆಮೇಲೆ ಪಿಚ್ ಚೇಂಜ್ ಮಾಡೋದು ನಾವು.
ಹಾ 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 ಹಾ
ನೋಡಿ, ನಮಿಗೇನು ಅವರು ಗೌಡ್ರುಗಳು ಗೌಡ್ರುಗಳು ಯಾವತ್ತಿದ್ರು ಒಂದೇ.
ಹ್ಮ್
ನೋಡಿ, ಫಸ್ಟ್ ಧರ್ಮಣ್ಣ ಆದ ಗೌಡ್ರು, ಪುಟ್ಟಣ್ಣ ಆದ್ರ ಗೌಡ್ರು, ಅಜಿತ್ ಹೆಗ್ಡೆ ಆದ್ರೂ ಗೌಡ್ರು, ಈಗ ಆಶಕ್ ಆದ್ರೂ ಗೌಡ್ರೆ.
ಹಾ
ಆಯ್ತಾ? ನಮಿಗೂ ಬೇಜಾರು, ನಮಿಗೂ ಇದೆ. ಆದ್ರೆ ನಮಗ್ ಪ್ರಾಣೇಶ್ ಅಣ್ಣಗೊಂದ್ ಮಾತು ಕೊಟ್ಟಿರೋದ್ರಿಂದ ನಮಗ್ ಯಾವ್ದೇ ಕಾರಣಕ್ಕೆ ಸತ್ಯ ಪ್ರಾಣ ನನ್ನನ್ನೇ ಟಾರ್ಗೆಟ್ ಮಾಡ್ತಾರೆ ಅಂತ ನನ್ನ ನಾನು ಬರ್ದೇ ಇದ್ರು ಅಣ್ಣ ನಿಮಗೆ ನೋಡಿ ಇದೇ ಇರ್ಲಿ. ಮತ್ತೆ ಎಲ್ಲಾರ ರೆಕಾರ್ಡ್ ಪಕಾರ್ಡ್ ಮಾಡಿ ಏನಾರು ತೋರ್ಸಿರ ದಯವಿಟ್ಟು.
ಇಲ್ಲ ಅಮ್ಮ, ಇಲ್ಲಮ್ಮ, ತಲೆ ಕೆಡ್ಸ್ಕೊಳಕ್ ಹೋಗಲ್ಲ.
ಹ್ಮ್ ಹಾ ಕೇಳ ನಾವು ಹಾ ನಾನು
ಈಗ ನಾನು ಎಷ್ಟು ಗಂಟೆಗೆ ಒಂದ್ ಮೂರ್ ನಾಲ್ಕು ಗಂಟೆಗೆ ಒಂದ್ ಫೋನ್ ಮಾಡ್ಲಾ?
ಬೇಡ ಬೇಡ, ನಾನು ಹೇಳೋವರೆಗೂ ಕೇಳಿ ನೀವು.
ಹಾ
ಪುಟ್ಟಣ್ಣ ಸುಧೀರಣ್ಣನ್ ಮಾಡ್ಬೇಕು ಅಂತ ಈಟೆ ಗಿಮಿಕ್ಕು ಅಂತ ನಮಗೂ ಒಂದ್ ಚುಚೂರ್ ಗೊತ್ತಾಗ್ತಾ ಇದೆ.
ಹಾ
ಸುಧೀರಣ್ಣನ ಪಿಚ್ಚಿಗೆ ಇಳಿಸಿದ್ರೆ ಅದ್ರ ಪಿಚ್ಚೆ ಬೇರೆ ಆಗುತ್ತೆ, ನೀವು ತಲೆ ಕೆಡ್ಸ್ಕೊಬೇಡಿ.
ಹಾ
ನಾನ್ ಹೇಳೋದು ಇಷ್ಟು ಬ ಭರವಸೆ ಹೇಳ್ಬೋದು. ಮತ್ತೆ ಆಶಕ್ಕನ್ನೇ ಮಾಡ್ತಾರೆ ಅಂದಾಗ ನಾವೇನು ಮಾಡೋ ಪರಿಸ್ಥಿತಿ ಬರಲ್ಲ.
ನಾ ಹಾ ಹಾ ಹಾ
ಈ ಪರಿಸ್ಥಿತಿ ಅದೇ ಆಶಕ್ಕೂ ಯಾಕೋ ಡೌಟ್ ಬಂದಿದೆ, ಅಕ್ಕ ಇದು ಸರಿ ಆಗಲ್ಲ, ಅಕ್ಕ ಇದು ಸರಿ ಆಗಲ್ಲ ಅಂತಲೇ ಇದಾರೆ.
ಹಾ
ಅವ್ರಿಗೆ ಹೆಂಗ್ ಗೊತ್ತಾಯ್ತೋ ಗೊತ್ತಿಲ್ಲ.
ಅದಕ್ಕೆ ನಾನು ಹೇಳೋದು, ಈಗ ನಮ್ಗೇನ್ ಗೊತ್ತಾ, ನಾವು ಆಶಕ ಎಲ್ಲರೂ ಸರಿಯಾಗಿ ಬರಂಗಿದ್ರ ಅಥವಾ ನಾನು ಆಶಕನ ಹತ್ರ ಮಾತಾಡ್ಲಾ?
ಹ ಈಗ ಮಾತಾಡಕ್ಕೆ ಒಂದ್ ವಿಚಾರ ಅಣ್ಣ, ನಾನ್ ಹೇಳಿದೀನಿ ಆಶಕ್ ಆಶಕ್ಕದ್ ಏನೇ ಇದ್ರು ನಾನ್ ಮಾತಾಡ್ತೀನಿ ಆಶಕ್ಕ ಪರ, ನಾನ್ ವೆಂಕಟೇಶ್ ಅಣ್ಣನ ಅಂತ ಹೇಳಿದೀನಿ.
ಹ್ಮ್ ಹ್ಮ್
ಒಂದು ಒಂದು ವೇಳೆ ನೀವು ಪುಟ್ಟಣ್ಣ ಸುಧೀರಣ್ಣೇ ಕರೆಕ್ಟ್ ಕಂಟೆಸ್ಟ್ ಮಾಡಕ್ ಮಾಡ್ತಿದಾರೆ ಅಂತ ನೀವು ನನ್ ಕರೆಕ್ಟ್ ಮಾಹಿತಿ ತಿಳ್ಕೊಂಡು ಹೇಳಿ, ನಾವು ಮೂರ್ ಜನ ಒಂದ್ ಕಡೆ ಕೂತ್ಕೊಂಡು ನಾವು ಡಿಸಿಷನ್ ಮಾಡ್ತೀವಿ.
ಹ್ಮ್ ಹ್ಮ್ ಆಯ್ತು ಬಿಡಿ.
ಇದು ಇದು ಯಾರಿಗೂ ಗೊತ್ತಾಗ್ಬಾರ್ದು ಅಷ್ಟೇ.
ಅಲ್ಲ, ನಾವಿವತ್ತು ಅದನ್ನೇ ಯೋಚನೆ ಮಾಡ್ತಾ ಇದೀವಿ, ಅದಕ್ಕೆ ಯೋಚನೆ ಮಾಡ್ತೀನಿ ಬಿಡಿ.
ಹಾ ಹಾ ಪುಟ್ಟಣ್ಣ ಪುಟ್ಟಣ್ಣ ಕಣಕ್ಕಿಳಿಬೇಕು.
ಹ್ಮ್
ನಾವು ದೇವ್ರಾಣೆ ಅವ್ರಿಗೆ ಒಟ್ಟು ಎಲ್ ಬೇಕಾದ್ರೆ ಸತ್ಯ ಮಾಡ್ತೀವಿ. ಆ ಪಕ್ಷದರಲ್ಲ, ಅವ್ರ ಅಪ್ಪ ಹೇಳಿದ್ರು ಅಂದ್ರೆ ನಾನು ಮಾತ್ರ ಬರಲ್ಲ. ಯಾಕೆ ಅಂದ್ರೆ ನಾನೊಂದ್ ಮಾತು ಕೊಟ್ಟಿದ್ದೀನಿ, ಬರಲ್ಲ. ನನ್ನ ಕಡೆ ಇವಾಗ ಬರೀ ನಾನು ಹಿಂಗ್ ಮಾಡಿ ಅಂತ ಹೇಳಿದ್ರೆ ಕೇಳೋ ಜನ ಇಟ್ಟಿದ್ದೀನಿ ನಾನು ಕೌನ್ಸಿಲರ್.
ಆಯ್ತು ಬಿಡಿ.
ನೀವು ತಲೆ ಕೆಡಿಸ್ಕೊಬೇಡಿ. ಪುಟ್ಟಣ್ಣ ಸುಧೀರಣ್ಣ ಇಳಿಬೇಕು, ಅವ್ರು ಇಳಿಬೇಕು. ನಾನ್ ನಿಮಗೆ ಸಪೋರ್ಟ್ ಮಾಡ್ಸೋ ಜವಾಬ್ದಾರಿ ನಂದು. ಮಾತ್ರ ಅಂಜುನ ಮಾತ್ರ ನೀವ್ ಈಗ್ಲೇ ಸೇಫ್ ಮಾಡದೇ ಇದ್ರೆ ಕಷ್ಟ ಆಗುತ್ತೆ.
ಅಲ್ಲ, ನಾನು ಹೇಳೋದು ಕೇಳ್ರಿ, ಬೇರೆ ವಿಚಾರ ಬೇಡ. ನಾನು ನಿನ್ನೆ ಒಂದು ರವಿ ಹತ್ರ ಹೇಳ್ ಕಳ್ಸಿದ್ದೆ,
ರವಿಯಣ್ಣ ರವಿ ಹೇಳ್ದ ಎಲ್ಲ ಮಾಡ್ದ.
ಒಂದ್ ಹತ್ತು ಲಕ್ಷ ಹತ್ತು ಲಕ್ಷ ರೂಪಾಯಿ ಹೇಳಿದ್ನಾ?
ಈಗ ಆಯ್ತು ಅಣ್ಣ, ನನಗೆ ಅದ್ರ ದುಡ್ಡಿಂದು ಆಮೇಲೆ. ಈಗ ಬೇರೆ ಯಾರೇ ಬರೋದಿದ್ರು ನಮ್ಮಿದ್ರಲ್ಲಿ, ಆ ಮನೋಜ ಆಗಿರ್ಬೋದು, ಆಶಕ್ನೆ ಆಗಿರ್ಬೋದು, ಯಾರು ಬರೋದು ನಾನು ನಾ ಮಾತಾಡ್ತೀನಿ.
ಹ
ನಾನು ನಾನು ಅವ್ರ ಹತ್ರ ಎಲ್ಲರೂ ಬೇಡ ಥು ಅಣ್ಣ, ನೀವು ಎಲ್ಲರಿಗೂ ಮಾಡೋದೇ ಬೇಡ, ಒಬ್ರಿಗೆ ನೀವು ಮಾಡೋದು, ಒಬ್ರಿಗೆ, ನಮಗ್ ಬೇಡ, ನಮಗ್ ಬೇಡ ಆಯ್ತಾ?
ಎಲ್ಲಾರ್ಗು ದುಡ್ಡು ಕೊಡಕ್ಕೆಲ್ಲ ಆಗತ್ತೆ, ಯಾರಿಗಾರು ಒಬ್ರಿಗೆ ಕೊಡ್ಬೋದು. ಹಾ
ನಾನು ಹೇಳಲ್ವಾ, ಒಬ್ರಿಗೆ ಒಬ್ರಿಗೆ ಟಾರ್ಗೆಟ್ ನೀವು ಮಾಡ್ರಂತೆ, ನಮಗ್ ಬೇಡ.
ಹಾ
ನೋಡೋಣ, ಮನೋಜ ಸ್ವಲ್ಪ ಬಗ್ಗದ್ರಾಗಿದ್ದಾನೆ, ಯಾವಕ್ಕೂ ನಾನು ಮಾತ್ರ ಪುಟ್ಟಣ್ಣ ಸುಧೀರಣ್ಣ ಪಿಚ್ಚಿಗೆ ಇಳಿತಾರೆ ಅಂತ ಗೊತ್ತಾಗ್ಬೇಕು ಮಾತ್ರ, ಇದು ಮಾತ್ರ ನಾನು ಹೇಳ್ತೀನಿ.
ಹ್ಮ್ ಸರಿ.
ಅವ್ರೇನಾರ ಗೊತ್ತಾದ್ರೆ ಅದ್ರ ಕತೆನೇ ಬೇರೆ ಆಗುತ್ತೆ.
ಹಾಂ
ನೀವು ಧೈರ್ಯವಾಗಿರಿ, ಯಾಕಂದ್ರೆ ಅದೃಷ್ಟ ನಿಮಗಿದೆ ಅಂತ ನನ್ ಮನ್ಸು ಹೊಡೆದು ಹೊಡೆದು ಹೇಳ್ತೈತೆ. ಒಟ್ಟು ನೀವು ಆಗ್ಬೇಕು ಅನ್ನೋದೇ ನನ್ನ ಆಸೆನೂ ಇದೆ. ನಾನು ಅಗ್ಯಂಗಿಲ್ಲ ನುಂಗಂಗಿಲ್ಲ, ನನ್ನ ಆ ಇಕ್ಕಟ್ಟಿನ ಪರಿಸ್ಥಿತಿ ನಿಲ್ಸಿದ್ದಾರೆ ಆಯ್ತಾ.
ಹ್ಮ್
ದಯವಿಟ್ಟು ನಾನು ಯಾವ್ರಿಬ್ರಲ್ಲಿ ಯಾರನ್ನಾರು ಒಬ್ರು ನಾನು ವ್ಯವಸ್ಥೆ ಮಾಡಿಸ್ತೀನಿ, ನೀವು ಸುಮ್ನೆ ಇರಿ ಆಯ್ತಾ.
ಆಯ್ತು, ಹಂಗಾರೆ ನಾನು ನಾಲ್ಕು ಗಂಟೆಗೆ ಫೋನ್ ಮಾಡ್ತೀನಿ ನಾನು.
ಹ್ಮ್ ಆಯ್ತು. ನಾಲ್ಕು ಗಂಟೆಗೆ ಒಂಚೂರು ಎಲ್ಲ ವಿಷಯ ತಿಳ್ಕೊಳ್ಳೋಣ. ಹಾ
ಅಲ್ಲ, ಒಂದು ಆಶನ್ ಏನಾದ್ರು ಒಂದು ಚೇಂಜ್ ಮಾಡೋಕ್ಕಾಗತ್ತಾ ಟ್ರೈ ಮಾಡಿ ನೋಡಿ.
ಮಾಡ್ತೀನಿ ನಾನ್ ಮಾಡ್
ನಾನು ಹೋದ್ ಸರಿ ಹೋದ್ ಸರಿ ನಮ್ಗೊಂದು ಫೋನಲ್ಲಿ ಹೇಳಿದ್ರು ಅವರು ಆಶಕ, ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ ನಿಮಗೆ ಸಹಾಯ ಮಾಡ್ತೀನಿ ಅಂತ.
ಹೌದು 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 ಹೌದಣ್ಣ, ಈಗ ನಾನೇ ಹೇಳ್ತಿದ್ದೀನಲ್ಲ ಅದನ್ನ.
ಹಾಂ
ನಾನು ಆಶಕ್ಕ ಮನೋಜ ಒಂದೇ ಹಿಡಿಲಿದೀವಿ ಹಿಡಿಲಿದೀವಿ, ನೀವ್ ಹೆದರ್ಬೇಡಿ.
ಹಾಂ ಹ್ಮ್ ಹ್ಮ್
ಒಂದ್ ವೇಳೆ ಪುಟ್ಟಣ್ಣ ಸುಧೀರಣ್ಣ ಮಾಡ್ತಾರೆ ಅನ್ನೋ ಮಾಹಿತಿ ಗೊತ್ತಾಗ್ಬೇಕಷ್ಟೇ, ಆಶಕ್ಕಗೆ ಗೊತ್ತಾಗ್ಬೇಕಷ್ಟೇ.
ಹ್ಮ್
ಅತ್ಲೀಗ ಒಂದ್ ವೇಳೆ ನೀವು ಅಕಸ್ಮಾತ್ ನಾನು ಆಶಕ್ನ ಹತ್ರ ಈಗ ಮನೋಜ್ನ ಹತ್ರ ಮಾತಾಡ್ಕೊಂಡು ನಾನು ನಾವ್ ಬರ್ತೀವಿ, ನೀವು ಕರೆದ್ರ ಜಾಗಕ್ಕೆ ಗೊತ್ತಿಲ್ದಂಗ್ ಬರ್ತೀವಿ, ನಾನು ಯಾವಕ್ಕೂ ಮಾತಾಡ್ಕೊಂತೀನಿ ಇಡಿ ಆಯ್ತಾ.
ಹಾಂ ಅದೊಂದು ನಾಲ್ಕು ಗಂಟೆ ಒಳಗೆ ಹೇಳಿ ನಂಗೆ ಯಾವ್ದಾದ್ರು ಒಂದು ಸಣ್ಣ ವಿಚಾರ ಇದ್ರೆ.
ಅಲ್ಲ, ಇನ್ನೊಂದ್ ವಿಚಾರ ಏನ್ ಗೊತ್ತಾ, ಆ, ನಾಳೆವರೆಗೂ ನಾವ್ ಈಗ ಮೀಟಿಂಗ್ ಒಂದ್ ಮಾಡಿ ಏನ್ ಮಾಡ್ತಾರೆ ಅಂತ ತಿಳಿದಲ್ಲೇ ನಾವ್ ಮಾಡಕ್ ಆಗಲ್ಲ ಅಂತಾರಲ್ಲ ಆಶಕ್ಕ.
ಹಾಂ ಹಾಂ
ತಿಳ್ಕಂದಲ್ಲೇ ನಾನು ಏನು ಮಾಡಕ್ ಆಗಲ್ಲ ಕಮ್ಮಣ್ಣ.
ಸರಿ, ಆಶಕಂಗ್ ಆಶಕಂಗ್ ಸಿಕ್ಕಲ್ಲ ಅಂದ್ರೆ ಗ್ಯಾರಂಟಿ ನಮ್ಮ ಜೊತೆ ಬರ್ತಾರಾ, ಅಷ್ಟೇ ಸಾಕು.
ಓಪೋ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ನಾನ್ ನಾ ತಯಾರಿ ಮಾಡ್ತೀನಿ.
ಸರಿ ಅಕ್ಕ, ಸರಿ,
ಅವ್ರ ಪಕ್ಷ ಸಿದ್ಧಾಂತ ಎಲ್ಲ ನಾನು ಎಲ್ಲ ಬ- ಆ, ಬುಳ್ಳಿ ಉರ್ವಿ ಎಲ್ಲ ರೆಡಿ ಮಾಡಿದ್ದೀನಿ ನಾನು.
ಮಾಡಿ ಮಾಡಿ. ಸರಿ ಸರಿ, ನಂಗೆ ನಾನು ಒಂದು ಮೂರು ನಾಲ್ಕು ಗಂಟೆ ಫೋನ್ ಮಾಡ್ತೀನಿ.
ಹಾ ಹಾ ಆಶಕ್ ಸಿಕ್ಕಿದ್ರು ಮಾತ್ರ ಅಣ್ಣ ನನ್ನನ್ ಮಾತ್ರ ನೀವು ದೇವರಣೆ ನಿಷ್ಠ ಮಾಡ್ಬೇಡಿ.
ಹಾಂ ಹಾಂ
ನಾನು ಯಾವತ್ತಿದ್ರು ನಿಮ್ ಕಡೆಗೆ. ಆಶಕ್ಕೋಗಾದ್ರೆ ನಾನು ಏನು ಮಾಡೋ ಪರಿಸ್ಥಿತಿ ಇಲ್ಲ, ಯಾಕಂದ್ರೆ ನಾವು ಮೊದ್ಲಿಂದ ನಾವು ಆಶಕನ್ ಕಡೆ ನಿಂತಿದೀವಿ, ಅವ್ರಿಗೊಂದ್ ಅನ್ಯಾಯ ಆಗಿದೆ ಆಗ್ಬೇಕು ಅಂತ.
ಹ್ಮ್ ಹ್ಮ್
ಪುಟ್ಟಣ್ಣ ಸುಧೀರ್, ಪುಟ್ಟಣ್ಣನ ಮನ್ಸಲ್ಲಿ ಸುಧೀರನ್ ಮಾಡ್ಬೇಕು ಅಂತಲೇ ಇರೋದಂತೆ.
ಹ್ಮ್
ಅದು ಏನಾರ ಆಯ್ತು ಅಂದ್ರೆ ಆಶಕ್ಕ ನಿಮಗೆ ನಾಳೆನೆ ಎಸ್ಕೇಪ್ ಅಂತ ಇಟ್ಕೊಳ್ಳಿ. ಇದು ಇದು ನಂದೊಂದು ಇದು.
ಸರಿ,
ಯಾವ್ದಕ್ಕೂ ನೀವು ನಾನು ಮಾತಾಡ್ತೀನಿ ಇಡೀ ಆಶಕ್ನ ಹತ್ರ.
ಆಯ್ತು, ಮಾತಾಡಿ, ಒಂದು ನಾಲ್ಕು ಗಂಟೆ ಮಾಡ್ತೀನಿ ನಾನು.
ಹ ಹ ಸರಿ ಸರಿ.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.